ಬೆಳೆಗೆ ಔಷಧಿ ಸಿಂಪಡಿಸಲು ಇಟ್ಟಿದ್ದ ನೀರಿನ ಡ್ರಮ್ಗೆ ಕಳೆನಾಶಕ ಔಷಧಿ ಬೆರೆಸಿರುವ ದುಷ್ಕರ್ಮಿಗಳು. ಚಿಂತಾಮಣಿ ತಾಲೂಕಿನ ನೆಡಗುರ್ಕಿ ಗ್ರಾಮದಲ್ಲಿ ಘಟನೆ. ಹದಿನೈದು ಲಕ್ಷ ರೂಪಾಯಿ ನಷ್ಟ, ರೈತ ಮಂಜುನಾಥ್ ರವರಿಂದ ಆರೋಪ. ಚಿಂತಾಮಣಿ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಡಗುರ್ಕಿ ಗ್ರಾಮದ ರೈತ ಮಂಜುನಾಥ್ ಎಂಬಾತ ಸುದ್ದಿಗಾರರೊಂದಿಗೆ ಮಾತನಾಡಿ, ಒಂಬತ್ತು ಎಕರೆ ಜಮೀನಿನಲ್ಲಿ ಕರ್ಬೂಜು ಬೆಳೆ ಹಾಕಿದ್ದು ಅದಕ್ಕೆ ಔಷಧಿ ಸಿಂಪಡಿಸಲು ರಾತ್ರಿ ಡ್ರಮ್ನಲ್ಲಿ ನೀರು ಹಿಡಿದು ಬೆಳಗ್ಗೆ ಔಷಧಿ ಬೆರೆಸಿ ಸಿಂಪಡಣೆ ಮಾಡಿದ್ವಿ. ಆದರೆ ಯಾರೋ ದುಷ್ಕರ್ಮಿಗಳು ರಾತ್ರಿ ನೀರಿನ ಡ್ರಮ್ಗೆ ಕಳೆನಾಶಕ ಔಷಧಿ ಬೆರೆಸಿದ್ದಾರೆ. ಆ ವಿಚಾರ ನಮಗೆ ತಿಳಿಯದೆ ಎಂಬಂತೆ ಔಷಧಿ ಸಿಂಪಡಿಸಿರುವುದರಿಂದ ಸುಮಾರು ಆರು ಎಕರೆ ಪ್ರದೇಶದಲ್ಲಿ ಕರ್ಬೂಜು ಕಾಯಿಗಳು ಹಾಳಾಗಿದ್ದು, ಇದರಿಂದ ಸುಮಾರು ಹದಿನೈದು ಲಕ್ಷ ರೂಪಾಯಿ ನಷ್ಟವಾಗಿರುವುದಾಗಿ ಹೇಳಿದ್ದಾರೆ. Ravikumar, N K S T V four news, Chintamani.
ಮೂರು ಸರ್.
ಮೂರು ನೆಡಗುರ್ಕಿ ಇದು ಹಿರೇಕಟ್ಟಿಗೆನಹಳ್ಳಿ ಪಂಚಾಯಿತಿ, ಚಿಂತಾಮಣಿ ತಾಲೂಕು.
ಹಾಂ
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಒಂಬತ್ತು ಎಕರೆ ಕರ್ಬೂಜ ಹಾಕಿದ್ವಿ. ಒಂಬತ್ತು ಎಕರೆ ಕರ್ಬೂಜದಲ್ಲಿ ಮೂರು ಎಕರೆ ಕರ್ಬೂಜ ಚೆನ್ನಾಗಿದೆ. ಇನ್ನು ಆರು ಎಕರೆದಲ್ಲಿ ಇದು ಔಷಧಿ ಯಾರೋ ಡ್ರಮ್ಗೆ ನೀರು ಹಿಡ್ದಿದ್ವಿ. ನೈಟು ನೀರು ಹಿಡಿದು ಬೆಳಗ್ಗೆ ಹೊಡಿತಾ ಇದ್ವಿ. ಡೈಲಿ ಅದೇ ಥರ ಮಾಡ್ತಾಯಿದ್ವಿ. ಮೊನ್ನೆ ನೀರು ಹಿಡಿದು ಇಟ್ಟಿದ್ವಾಗೆ ಮೊನ್ನೆ ದಿವಸ ಬೆಳಗ್ಗೆ ಬಂದು ಔಷಧಿ ಮಿಕ್ಸ್ ಮಾಡಿಬಿಟ್ಟು ಹೊಡೆದಿದ್ದೀವಿ.
ಹ್ಞೂ
ಹೊಡೆದಾಗ ಏನು ಮಾಡಿದಾರೆ, ನೈಟ್ ಯಾರೋ ನಮಗೆ ಆಗದೆ ಇರೋರು ಯಾರೋ ಬಂದು ಕಳೆನಾಶಕ ಮಿಕ್ಸ್ ಮಾಡಿದ್ದಾರೆ. ಅದರಲ್ಲಿ ಏನಾಗಿದೆ, ಈಗ ಆರು ಎಕರೆ ನೋಡಿ, ಅಲ್ಲೊಂದು ಎರಡು ಡ್ರಮ್ ಹಿಡಿದಿದ್ದೀವಿ, ಈ ಕಡೆ ಒಂದು ಡ್ರಮ್ ಹಿಡಿದಿದ್ದೀವಿ ನೋಡಿ. ಇನ್ನು ಬೇರೆ ಕಡೆ ಒಂದು ಎರಡು ಎಕರೆ ಇದೆ, ಅಲ್ಲಿ ಒಂದು ಎರಡು ಡ್ರಮ್ ಹಿಡಿದಿದ್ವಿ. ಎಲ್ಲ ಅದಕ್ಕೂ ಮಿಕ್ಸ್ ಮಾಡಿದ್ದಾರೆ. ಹಂಗಾಗಿ ನೋಡಿ, ಕಾಯಿ ಎಲ್ಲ ಈ ಥರ ಆಗಿದೆ, ಗಿಡ ಎಲ್ಲ ಫುಲ್ ಎಲ್ಲ ಹೋಗಿದೆ.
ಸರ್, ಎಷ್ಟು ನಷ್ಟ ಆಗಿದೆ ಸರ್ ಈ ಬೆಳೆ?
ಇದರಲ್ಲಿ ಈಗ ನಮಗೆ ಒಂದು ಹದಿನೈದು ಲಕ್ಷ ಲಾಸ್ ಆಗಿದೆ.
ಸೊ ಈ ಪಂಚಾಯಿತಿಯಲ್ಲಿ ಮೊದಲ ಬಾರಿಗೆ ಬೆಳೆದಿದ್ದು ಅಂತ ನಮ್ಮ ಮಾಹಿತಿ ಇದೆ.
ಇದು ಈ ಪಂಚಾಯತಿಯಲ್ಲಿ ನಾವೇ ಫಸ್ಟ್ ಹಾಕಿರೋದು,
ಮೊದಲ ಬಾರಿಗೆ.
ಮೊದಲ ಬಾರಿಗೆ ನಾವೇ ಫಸ್ಟ್ ಹಾಕಿರೋದು.
ಬೇರೆ ಎಲ್ಲೂ ಈ ಪಂಚಾಯಿತಿಯಲ್ಲಿ ಆಗಲೇ ಈ ತಾಲೂಕಲ್ಲಿ ಎಲ್ಲೂ ಹಾಕಿಲ್ವಾ?
ಈ ಪಂಚಾಯತಿಯಲ್ಲಿ ಎಲ್ಲ ಹಾಕಿಲ್ಲ, ಇಲ್ಲ ತಾಲೂಕಲ್ಲಿ ಹಾಕಿರ್ಬೋದೇನೋ, ಆ ಪಂಚಾಯತಿಯಲ್ಲಿ ಯಾರೂ ಹಾಕಿಲ್ಲ. ಇದು ನೋಡಿ, ಕಳೆ ಔಷಧಿ ಹೊಡೆದಿರೋ ಕಾಯಿ ನೋಡಿ, ಈ ಥರ ಎಲ್ಲ ಸ್ಕ್ರಾಚ್ ಬಂದ್ಬಿಟ್ಟಿದೆ. ಇದೇನಕ್ಕೂ ಯೂಸ್ ಆಗಲ್ಲ. ಇದು ನೋಡಿ, ಕಳೆ ಔಷಧಿ ಹೊಡಿದೇ ಇರೋದು ಇದು. ಇದು ಚೆನ್ನಾಗಿದೆ ಕಾಯಿ, ಇದು ನೀಟಾಗಿ ಕ್ಲೀನ್ ಆಗಿದೆ. ಇದೆಲ್ಲ ಈ ಥರ ಆಗ್ಬಿಟ್ಟಿದೆ. ಕಳೆ ಔಷಧಿ ಹೊಡೆದಿರೋದೆಲ್ಲ ಕಾಯಿ ಎಲ್ಲ ಈ ಥರ ಆಗಿದೆ.